ಅಣ್ಣ, ಅಣ್ಣ,
ರೇಷ್ಮಾ ಬಾರಮ್ಮ ಬಾ.
ಇದೇನಿದು ಲಗೇಜು? ಏನಾಯ್ತು?
ಅಣ್ಣ, ನಾನೊಂದು ಸ್ವಲ್ಪ ದಿನ ಇಲ್ಲೇ ಇರಬೇಕು ಅಂದ್ಕೊಂಡಿದ್ದೀನಿ. ನನಗಿಲ್ಲೇ ಕೆಲಸ ಸಿಕ್ಕಿದೆ.
ಆದರೆ ಅದು
ಆದರೆ ಗೀದ್ರೆ ಎಲ್ಲ ಬೇಡ ಅಣ್ಣ, ನಾನು ಇಲ್ಲಿ ಇರಬೇಕೋ ಬೇಡವೋ ಅಷ್ಟು ಹೇಳಿ.
ನನಗೇನೋ ಬೇಡ ಅನ್ಸುತ್ತೆ.
ಏ ನೀನಿರೋ, ಬಾರಮ್ಮ, ನೀನು ಒಳಗೆ ಬಾ ಬಾ ಒಳಗೆ.
ನೀನು ಮಾಡಿದ ಸರಿನಾ?
ಲೋ, ನೀನೊಂದು ಸ್ವಲ್ಪ ತಾಳ್ಮೆಯಿಂದ ಇರು. ನಾನು ಬ್ರೋಕರ್ ಬ್ರಹ್ಮಂಗೆ ಕಾಲ್ ಮಾಡ್ತೀನಿ, ಗಂಡು ಕಳ್ಸಕ್ಕೆ ಹೇಳ್ತೀನಿ.
ನಮಗೆ ಮದುವೆ ಆಗಿಲ್ಲ, ಇನ್ನು ಅವಳಿಗೆ ಬೇರೆನಾ?
ಏ ಇರೋ.
ಹ್ಞೂ ಹಾಲಾಟ್ ಫೋನು ಬಡ್ಕೊಂತಾನೆ ಇರುತ್ತೆ. ಹಲೋ, ಈ ಕಡೆಯಿಂದ ಜೋಡಿ ಸೃಷ್ಟಿಕರ್ತ ಬ್ರಹ್ಮ ಸ್ಪೀಕಿಂಗ್, ಆ ಕಡೆಯಿಂದ who are you?
ರೇ, ನಾನು ಇತಿಹಾಸ ಮಾತಾಡ್ತಿರೋದು.
ಓಹೋ, ಇತಿಹಾಸ ಸೃಷ್ಟಿಕರ್ತ. ತುಂಬಾ ಇಷ್ಟ ಆದ್ಮೇಲೆ ನನ್ನ ನೆನ್ಸ್ಕೊಂಡು ಫೋನ್ ಮಾಡಿಬಿಟ್ಟಿದ್ದೀರಾ. What happened?
ಏನಿಲ್ಲ ರೀ, ಅದು ಅದು
ಓಹೋ, ಗೊತ್ತಾಯ್ತು ಬಿಡಿ. ನೀವು ನಾಟ್ಕೊಂತಿರೋದು ನೋಡಿದ್ರೆ ನಿಮ್ಗೂ ನಿಮ್ಮ ತಮ್ಮನ್ಗೂ ಹುಡುಗಿ ಹುಡುಕ್ಬೇಕು ಅಂತ ತಾನೆ. I am right.
ಅಲ್ಲ ಅದು
ನೋಡಿ, ಈಗ ಹುಡುಗಿರ್ಗೆ ಭಾರಿ ಡಿಮ್ಯಾಂಡು. ನೀವು ಕೋಟಿ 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 ಅಂದ್ರು ಹುಡುಗಿ ಸಿಗಲ್ಲ. Don't start underwear ಅಲ್ಲ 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 ಅಂಡರ್ಸ್ಟ್ಯಾಂಡ್.
ರೀ, ನಮಗೆ ಹೆಣ್ಣು ಬೇಕಾಗಿಲ್ಲ, ಗಂಡುಗಳು ಬೇಕಾಗಿರೋದು.
ಹ್ಮ್ ಗಂಡುಗಳೇ ಯಾರಿಗೆ? Who is ಹುಡುಗಿ?
ನಮ್ಮ ತಂಗಿಗೆ.
ಓಹೋ ಹೋ ಹೋ ಹೋ, ನಿಮ್ಮ ತಂಗಿಗ? ವರಿ don't ಮಾಡ್ಕೊಳ್ಳಿ. ಗಂಡುಗಳಿಗೇನು ಬರ ಈ ಬ್ರಹ್ಮ ಇದ್ಮೇಲೆ ಕರ್ಕೊಂಬರ್ತೀನಿ.
ಆದರೆ ಮನೆ ಅಳಿ ಆಗಬೇಕು.
ಆಯ್ತು, ಮನೆ ಅಳಿಯ ಏನು, ಮನೆ ಹಾಳು ಮಾಡೋ ಅಳಿಯನು ಸಿಗ್ತಾನೆ, ಅಂಥವ್ರನ್ನೇ ಕರ್ಕೊಂಬರ್ತೀನಿ. ವರಿ don't ಮಾಡ್ಕೊಳ್ಳಿ.
ಆಯ್ತಾಯ್ತು ಬ್ರಹ್ಮ ಅವರೇ, thank you.
<laughs> ಇತಿಹಾಸ ನಿನಗೆ ನಾನು ಸೃಷ್ಟಿ ಮಾಡ್ತೀನಿ, ಹೊಸ ಇತಿಹಾಸ.
ಹೇ, ಇವಳ ಕಣ ಹುಡುಗಿ.
ಹಾ ಹೌದು, ಅದೇ ಹುಡುಗಿ.
ಆದ್ರೆ ಕಳ್ಳಿ ಥರ ಆ ಕಡೆ ಈ ಕಡೆ ನೋಡ್ತಿದ್ದಾಳೆ ಯಾಕೆ?
ಇಲ್ಲ ನೋಡ್ತಾ ಇದ್ರೆ ನಾವೇ ಕ್ಯಾಚ್ ಹಾಕ್ಬಿಡೋಣ ಅನ್ಸ್ತೈತೆ.
ಐ ಮುಚ್ಕೊಂಡಿರಲೇ.
ಹೇ, ಹೋಗ್ತಾ ಇದ್ದಾಳೆ.
ಐ ಬರೋ, ಫಾಲೋ ಮಾಡೋಣ.
ಆಗ ಕ್ಯಾಚ್ ಹಾಕ್ಬಿಡೋಣ.
ಏಯ್ ಥೂ, ನಡೆಯಲೇ.
ಹಾಯ್, ಬನ್ನಿ ಹೋಗೋಣ.
ಹಾಯ್. ಮನೆ ಹತ್ರನೇ ಬರ್ತಿದ್ನಲ್ಲ ಪಿಕ್ ಮಾಡೋಕ್ಕೆ.
ಅಲ್ಲಿ ನಮ್ಮ ಅಣ್ಣಂದ್ರೆ ನೋಡ್ಬಿಡ್ತಾರೆ ಅಂತಾನೆ ನಿಮ್ಗೆ ಇಲ್ಲಿಗೆ ಬರಕ್ಕೆ ಹೇಳಿದ್ದು.
ಲೋ ಮಗ, ಅಲ್ಲೋಡು ಯಾರೋ ಬೇರೆ ಬಂದು ಪಿಕಪ್ ಮಾಡ್ತಿದ್ದಾನೆ.
ಹೌದು ಕಣೋ, ಇವನ್ ಯಾರೋ ಮಜೂರ್ ಇದ್ದಂಗಿದ್ದಾನೆ.
ಅದಕ್ಕೆ ಹೇಳಿದ್ದು ನಾವೇ ಕ್ಯಾಚ್ ಹಾಕೋಣ ಅಂತ.
ಥೂ, ಮುಚ್ಕೊಂಡಿರೋ, ನಮ್ಮ ಬಾಸು ಫೋನ್ ಮಾಡೋಣ. ರಿಂಗ್ ಆಗ್ತಿದೆ, ಫೋನೇ ತೆಗಿತಾ ಇಲ್ವಲ್ಲ?
ಹೊಟ್ಟೋದ್ರು ಏನೋ.
ಐ ಮುಚ್ಕೊಂಡಿರ.
ಹಲೋ.
ಹಾ ತೆಗೆದ್ರು. ಬಾಸ್, ನಿಮ್ಮ ಹುಡುಗಿನ ಯಾರೋ ಬೇರೆ ಪಿಕಪ್ ಮಾಡ್ತಿದ್ದಾರೆ.
ಹೌದಾ? ಯಾರದು?
ನಿಮ್ಗಿಂತ ಸಖತ್ತಾಗಿದ್ದಾನೆ ಬಾಸ್.
ಅಯ್ಯೋ ಸರಿ ಬಾಯ್ ಸತ್ತು ಹೋಗೋಣ.
ಇಲ್ಲ ಬಾಸ್, ನಿಮಗಿಂತ ಸುಮಾರಾಗೇ ಇದ್ದಾನೆ.
ಲೋ ನನ್ನ ಮಕ್ಕಳ, ಸುಮಾರಾಗಿದ್ದಾನೆ ಸುಂದರವಾಗಿದ್ದಾನೆ ಅಂತ ವಿವರಿಸಿದ್ ಸಾಕು. ಯಾರವನು? ಯಾವ ಕಡೆ ಹೋಗ್ತಾ ಇರೋರು?
ಅವರು ಆಫೀಸ್ ಕಡೆನೇ ಹೋಗ್ತಿದ್ದೀರಾ ಬಾಸ್?
ಥೂ ನನ್ನ ಮಕ್ಕಳ, ಕಟ್ ಮಾಡ್ರ ಫೋನು.
ಹೊರಟೇ ಹೋದ್ಲು. ಈ ಹುಡುಗಿಗೂ ಬಾಸ್ಗೂ ಏನ್ರ ಸಂಬಂಧ?
ಯಾರು ಗೊತ್ತು?
ಯಾರು ಗೊತ್ತು?
ನಾನು ಹೇಳಿದ್ದು ಅದಕ್ಕೆ ಮೊದ್ಲೇ ನಾವು ಕ್ಯಾಚ್ ಹಾಕೋಣ ಅಂತ.
ಏ ಥೂ, ಹಾಕು ನಿನ್ ಬೈಕ್ ಬ್ರೇಕು.
ರೀ ಮಿಸ್ಟರ್, ನೋಡ್ಕೊಂಬರಕ್ಕಾಗಲ್ವೇನ್ರಿ ನಿಮ್ಗೆ? ಗುದ್ದಿದ್ರೆ ಏನ್ ಗತಿ?
ಸಂದೇಶ್, ನಡೀರಿ ಹೋಗೋಣ.
ಹೇಯ್,
ನಡೀರಿ.
ನೀನ್ ಹೋಗೋದಕ್ಕೆಲ್ಲ ಅಡ್ಡ ಹಾಕಿದ್ದು.
ರೇಷ್ಮಾ, ನಾನು ಯಾರು ಅಂತ ನಿನ್ಗೆ ಗೊತ್ತಾ?
ಏನು ಗೊತ್ತಾನ? ಏಯ್, ಯಾರೋ ನೀನು?
ರೀ ಮಿಸ್ಟರ್, ಮರ್ಯಾದೆಯಿಂದ ಮಾತಾಡಿ. ಯಾರೇ ನೀವು?
ನಾನು ಯಾರು ಅಂತ ಅವಳನ್ನೇ ಕೇಳು, ಹೇಳ್ತಾಳೆ.
ರೇಷ್ಮಾ, ಯಾರಿದು ಸಿಂಗುಲರ್ ಆಗೆಲ್ಲ ಮಾತಾಡ್ತಾ ಇದ್ದಾರೆ? ನಿನ್ಗೇನಾರು ಗೊತ್ತಾ ಇವರು?
ನೀವು ಮೊದಲು ನಡೀರಿ ಸಂದೇಶ್, ನಾನು ಆಮೇಲೆ ಎಲ್ಲ ವಿಷಯನೂ ನಿಮ್ಗೆ ಹೇಳ್ತೀನಿ. ಮೊದಲು ನೀವು ನಡೀರಿ.
ಏಯ್ ಹೋಗು ಹೋಗು, ನಿನ್ ನೆಟ್ಟು ಬೋಲ್ಟ್ ಎಲ್ಲಿ ಟೈಟ್ ಮಾಡ್ಬೇಕೋ ಅಲ್ಲೇ ಮಾಡ್ತೀನಿ.
ಏನ್ ಬಾಸ್, ನಿಮ್ ಮುಂದೆನೆ ತಕ ಹೋಗ್ಬಿಟ್ಟಾ?
ಏ ಥೂ, ಅವನೆಲ್ಲ ತಗೊಂಡದ? ಅವ್ಳು ಕೂತ್ಕೊಂಡಿದ್ಲು, ಅವ್ನು ಕರ್ಕೊಂಡೋದ.
ನೀವು ಬಿಡಬಾರ್ದಿತ್ತು ಬಾಸ್.
ನನ್ನ ಮಕ್ಳ, ನನಗೆ ಬರ್ತಿರೋ ಕೋಪದಲ್ಲಿ ನೀವ್ಯಾರು ಉರಿಸ್ತೀರ? ನಾನು ಎಲ್ಲಿ ಹೋಗ್ತೀರೋ ಗೊತ್ತಿಲ್ಲ, ನಾನು ಏನ್ ಮಾಡ್ತೀರೋ ಗೊತ್ತಿಲ್ಲ.
ಅದಕ್ಕೆ ನಾನು ಹೇಳಿದ್ದು ನಾವೇ ಕ್ಯಾಚ್ ಹಾಕೋಣ ಅಂತ. ನೀನ್ ತುಂಬ್ಕೊಂಡಿರಪ್ಪ,
ಯಾರು ಯಾರನ್ನ ಬೇಕಾದ್ರೂ ಎತ್ತಾಕೊಂಡು ಹೋಗ್ಲಿ,
ನಮ್ಗೆ ದುಡ್ಡು ಬೇಕಷ್ಟೇ.
ಏಯ್, ನೀನ್ಯಾಕೋ ಬಂದೆ ಇಲ್ಲಿಗೆ?
ನಿಮ್ ತಂಗಿ ಯಾವನೇ ಅವನ ಜೊತೆ ಓಡಾಡ್ತಿದ್ರೆ ಅದನ್ನ ನೋಡ್ಕೊಂಡು ನನ್ ಕೈಲಿ ಸುಮ್ಮನೆ ಇರಕ್ಕಾಗಲ್ಲ.
ಅದು ಅವಳ ಪರ್ಸನಲ್ ವಿಷಯ, ಅದನ್ನೆಲ್ಲ ನಾವು ಕೇಳಕ್ಕಾಗಲ್ಲ.
ಹಾಗಾದ್ರೆ ಯಾರ ಜೊತೆ ಬೇಕಾದ್ರೂ ಸುತ್ತಾಡ್ಲಿ ಅಂತ ನೀವೇ ಬಿಟ್ಟಿದ್ರಾ?
ಏಯ್, ನಾಲ್ಗೆ ಬಿಗಿ ಇರ್ಲಿ, ಇಲ್ಲ ಅಂದ್ರೆ ಏಯ್,
ಏನೋ ಮಾಡ್ತೀಯಾ? ಏನೋ ಮಾಡ್ತೀಯಾ?
ನಿಲ್ಸಿ.
ಬಂದ್ಲು ನೋಡಿ, ಕೇಳಿ ಅವಳನ್ನೇ ಯಾವ ಒಂದ್ ಜೊತೆ ಸುತ್ತಾಡ್ತಾ ಇದ್ಲು ಅಂತ.
ನಾನು ಯಾರ ಜೊತೆನಾದ್ರೂ ಹೋಗ್ತೀನಿ, ಅದನ್ ಕೇಳೋಕ್ ನೀನ್ ಯಾರು?
ನಾನ್ ಯಾರು ಅಂತ ಇಡೀ ಜಗತ್ಗೆ ಗೊತ್ತು.
ಗೊತ್ತಿದ್ರೆ ಪರವಾಗಿಲ್ಲ, ಈಗ ನಡಿಯೋ ಆಚೆ.
ಬೇಡ ರೇಷ್ಮಾ.
ನಡಿಯೋ. ನೀವ್ ಯಾಕೋ ನನ್ನ ಒಳಗ್ ಸೇರ್ಸಿದ್ದು?
ನಮಗೇನು ಗೊತ್ತಿಲ್ಲಮ್ಮ, ಅವನು ಆಲ್ರೆಡಿ ಬಂದು ಒಳಗೆ ಕೂತಿದ್ದ.
ಹೌದು, ನೀನ್ ಯಾರ ಜೊತೆ ಹೋಗಿದ್ದೆ?
ಮತ್ತೆ ಬಂದ ಅನ್ಸುತ್ತೆ, ನಾನೇ ಉಗಿತೀನಿ ಈಗ ಅವನಿಗೆ.
ಯಾಕಮ್ಮ ಉಗಿತಾ ಇದೀಯಾ?
ಓ ಬ್ರೋಕರ್ ಬ್ರಹ್ಮ ಅವರೇ, ಬನ್ನಿ ಬನ್ನಿ, ಒಳಗೆ ಬನ್ನಿ ಬನ್ನಿ, ಕೂತ್ಕೊಳ್ಳಿ, ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಸಾರಿ, ನನಗೆ ಗೊತ್ತಾಗದೆ ಉಗಿದ್ಬಿಟ್ಟೆ.
ಬಿಡಮ್ಮ, ಈ ಥರ ನಂಗೆ ತುಂಬ ಜನ ಬೈದಿದ್ದಾರೆ, ಪರವಾಗಿಲ್ಲ.
ರೇಷ್ಮಾ, ಒಂದು ಸ್ವಲ್ಪ ನೀರು ತಗೊಂಬರಮ್ಮ.
ಹ್ಮ್.
ಇವರಿಬ್ರಲ್ಲಿ ಗಂಡ್ಯಾರು?
ಇಬ್ರು ಗಂಡ್ಸೆ.
ಹಾ
ಐ ಮೀನು ಇಬ್ರು ಮದುವೆ ಗಂಟುಗಳೇ, ಒಬ್ರು ಕ್ಯಾನ್ಸಲ್ ಆದರೆ ಇನ್ನೊಬ್ರು ಇರಲಿ ಅಂತ ಕರ್ಕೊಂಬಂದೆ. ಇವನ್ ನೋಡಿ ಮಿಥುನ ಅಂತ ಒಳ್ಳೆ ಬೆಣ್ಣೆ ಗುಲ್ಕೊಂಡಿದ್ದಂಗಿದ್ದಾನೆ. ಅವ್ನು ನೋಡಿ ವಿನೋದ ಅಂತ ಒಳ್ಳೆ ಕ್ಯಾಡ್ಬರಿ ಚಾಕ್ಲೇಟ್ ಥರ ಇದ್ದಾನೆ. ಇಬ್ರು ಅಂಡರ್ವೇರು ಸಾಫ್ಟ್ವೇರು. ಕರ್ಸಿ ನಿಮ್ಮ ಹುಡುಗಿನ.
ರೇಷ್ಮಾ, ನೀರು ತಗೊಂಬರಮ್ಮ.
ಏ ಇತಿಹಾಸ, ನಿಮ್ಮ ತಂಗಿ ಹಾಗೆ ನೀರು ಕುಡ್ಸಿರ್ಲಪ್ಪ, ಹಾಗೆ ಬರಲಿ ಬಿಡು.
ಏನಣ್ಣ ಇದೆಲ್ಲ?
ಕೂತ್ಕೋ.
ಮಾತಾಡ್ರಪ್ಪ.
ಹಾಯ್, ನನ್ನ ಹೆಸರು ಮಿಥುನ್ ಅಂತ.
ಹಾಯ್, ನನ್ನ ಹೆಸರು ವಿನೋದ್ ಅಂತ.
ನನ್ನಿಂದ ಏನಾಗ್ಬೇಕಿತ್ತು?
ನಿಮ್ಮ ಅಣ್ಣಂದ್ರು ನಿನಗೆ ಮದುವೆ ಮಾಡ್ಬೇಕಂತ ಇವರಿಬ್ಬರನ್ನ ಕರ್ಸಿದ್ದಾರೆ, ನಿನ್ಗೆ ಯಾರು ಇಷ್ಟ ಹೇಳು.
ನನಗ್ ಮದ್ವೆನೂ ಬೇಡ ಏನು ಬೇಡ, ಮೊದ್ಲಿನಿಂದ ಎದ್ದು ಹೋಗಿ, ಗೆಟ್ ಔಟ್.
ಏನ್ರಪ್ಪ ನೋಡ್ತಿದ್ದೀರಾ? ಎದೋಲಿ
ನನ್ನ ಜೀವನದಲ್ಲಿ ನಡೆದಿರೋ ಎಲ್ಲ ಘಟನೆನೂ ಮುಚ್ಚಿಡ್ದೆ ನಿನ್ನ ಹತ್ರ ಹೇಳ್ಕೊಂಡಿದ್ದೀನಿ ಸಂದೇಶ್.
ರೇಷ್ಮಾ, ನಿನ್ನ ಜೀವನದಲ್ಲಿ ಇಷ್ಟೆಲ್ಲ ಘಟನೆಗಳಾಗಿದೆ ಅಂತ ನನಗೆ ಗೊತ್ತಿರಲಿಲ್ಲ.
ಅದೆಲ್ಲ ಒಂದು ಕಹಿ ಅನುಭವ ಅಂತ ಮರೆತು ಹೊಸ ಜೀವನ ಮಾಡೋಕೆ ಇಲ್ಲಿಗೆ ಬಂದೆ. ಆದರೆ ಆ ಪಾಪಿ.
ಸಮಾಧಾನ ಮಾಡ್ಕೋ ರೇಷ್ಮಾ, ಅಳಬೇಡ. ಅವನಿಗೆ ನೀನು ಸರಿಯಾಗಿ ಬುದ್ಧಿ ಕಲಿಸ್ಬೇಕಾಗಿತ್ತು.
ನಾಯಿ ಬಾಲ ಯಾವತ್ತಿದ್ರೂ ಡೊಂಕೆ ಅನ್ನೋ ಹಾಗೆ ಅವನ್ಗೆ ಏನ್ ಮಾಡಿದ್ರೂ ಸರಿ ಹೋಗೋದಿಲ್ಲ ಸಂದೇಶ್.
ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗಿತ್ತು.
ಕೊಟ್ಟೆ, ಆದ್ರೆ ಅವನು ಪೊಲೀಸ್ನವ್ರನ್ನೇ ಬುಟ್ಟಿಗೆ ಹಾಕೊಂಡ್ಬಿಟ್ಟ. ಅವರು ಅವನ ಪರವಾಗಿ ಮಾತಾಡೋಕೆ ಶುರು ಮಾಡಿದ್ರು. ಅದಕ್ಕೆ ನಾನು ಯಾವುದು ಬೇಡ ಅಂತ ಇಲ್ಲಿಗೆ ಬಂದೆ.
ಆಯಿತು ಬಿಡಿ, ಆಗಿದೆಲ್ಲ ಒಳ್ಳೇದಕ್ಕೆ ಅಂತ ತಿಳ್ಕೊಳ್ಳಿ.
ಸಂದೇಶ್, ನನಗೊಂದು ಮಾತು ಕೊಡ್ತೀರಾ?
ಹೇಳಿ ರೇಷ್ಮಾ, ಅದೇನು ಮಾಡಬೇಕು?
ನನ್ನನ್ನು ಮದುವೆ ಮಾಡ್ಕೋತೀರಾ? ಹೇಳಿ ಸಂದೇಶ್, ಯಾಕೆ ಸುಮ್ಮನೆ ನಿಂತ್ಬಿಟ್ಟಿದ್ದೀರಾ? ಏನಾದರೂ ಮಾತಾಡಿ.
ಇದ್ದಕ್ಕಿದ್ದಾಗೆ ಈಗ ಹೇಳಿದ್ರೆ ನಾನು ಏನು ಉತ್ತರ ಕೊಡಲಿ?
ಇದು ನನ್ನ ಬದುಕಿನ ಪ್ರಶ್ನೆ ಸಂದೇಶ್. ನೀವು ನನ್ನ ಜೊತೆಗಿದ್ರೆ ನನಗೆ ಧೈರ್ಯ ಇರುತ್ತೆ.
ರೇಷ್ಮಾ, ನಂಗೊಂದು ಸ್ವಲ್ಪ ಟೈಮ್ ಕೊಡಿ.
ಆಯಿತು, ನಿಮ್ಮ ಉತ್ತರ ಪಾಸಿಟಿವ್ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ.
ಸರಿ, ಈಗ ಹುಷಾರಾಗಿ ಹೋಗಿ ಬನ್ನಿ.
ಸರಿ, ಬಾಯ್.
ಬಾಯ್.
ಈ ಕಾಯ್ದಂದ್ರೆ ನನ್ನ ಕೈಯಾಗ ಆಗಲ್ಲಪ್ಪ.
ಇಷ್ಟೊತ್ತಿಗೆಲ್ಲ ಬರ್ಬೇಕಿತ್ತು, ದಿನ ಇದೇ ಟೈಮ್ಗೆ ಬರೋಳು.
ಥೂ, ಇವತ್ತು ಆಫೀಸ್ಗೆ ಹೋಗಿದ್ದಾಳೋ ಇಲ್ವೋ, ನಮ್ಮ ಬಾಸ್ ಬೇರೆ ಇವತ್ತೇ ತಗೋಬಾ ಅಂತಂದ್ರು.
ನೋಡ್ರಪ್ಪ, ನಾನು ಎಣ್ಣೆ ಹೊಡೆದ್ರೇನೆ ಎತ್ತಕ್ಕಾಗದು, ನನ್ನ ಕೈಯಾಗ ಆಗಲಿಲ್ಲ ಅಂದ್ರೆ.
ಏಯ್, ಬಿಟ್ಟ ಅಂದ್ರೆ ಕೈಕಾಲು ಎತ್ತಕ್ಕಾಗಲ್ಲ, ಮುಚ್ಕೊಂಡು ಕೂತ್ಕೊಳ್ಳ.
ಹೈ, ಇಲ್ಲೇ ಬತ್ತಿದ್ದಾಳೆ ಕಣ್ರೋ. ಮೇಡಮ್ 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 ಒಂದು ನಿಮಿಷ.
ಯಾಕೆ ಬಲ್ಬಲ್ ಮಾತಾಡಕ್ಕಿಲ್ವಾ?
ನನ್ ಮಗನೇ ಮುಚ್ಕೊಂಡು ನಿಂತ್ಕೊಳ್ಳೋ, ಸಿನಿಮಾ ಡೈಲಾಗ್ ಹೊಡಿತೀಯ?
ಹೇ ಮಿಸ್ಟರ್, ಯಾರೀ ನೀವು? ಏನ್ ಬೇಕಿತ್ತು?
ನೀವೇ ಬೇಕಿತ್ತು.
ಹಾ,
ಅಲ್ಲ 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 ಅಲ್ಲ, ಅಡ್ರೆಸ್ ಅಡ್ರೆಸ್. ಆಗಿನಿಂದ ಈ ಅಡ್ರೆಸ್ ಹುಡುಕ್ತಾನೆ ಇದ್ದೀನಿ, ಎಲ್ಲೂ ಸಿಗ್ತಾನೆ ಇಲ್ಲ. ನಿಮ್ಗೇನಾದ್ರು ಗೊತ್ತಾ? ಅದಕ್ಕೆ ನಿಲ್ಲಿಸ್ತೇನೆ ನಿಮ್ಮನ್ನ.
ಮಹೇಶ ಯಾಕೆ ಕೊಂದು ನೋಡ್ತಿದ್ದಾನೆ?
ಏಯ್ ನನ್ನ ಮಗನೇ, ಕಿಡ್ನಾಪ್ ಮಾಡಕು ಗಾಡಿಯಲ್ಲಿ
ನೋಡಲ್ಲಿ.
ಹಾ, ಟೂ ವೀಲರ್ ತಂದಿದ್ಯಾ?
ನನ್ನ ಹತ್ರ ಇದ್ದಿದ್ದು ಅದೇ ಅಪ್ಪ, ಅದೇ ತಂದಿದ್ದು. ಮತ್ತೆ
ನೋಡಿ, ಈ ಅಡ್ರೆಸ್ ನನಗೆ ಗೊತ್ತಾಗ್ತಿಲ್ಲ.
ಗೊತ್ತಿಲ್ದಿರೇನಂತೆ, ನಮಗ್ ನೀನೇ ಬೇಕಿತ್ತು, ನಿನ್ನ ಕಿಡ್ನಾಪ್ ಮಾಡ್ತಾ ಇದೀವಿ.
ಏಯ್ ಏ ಏ ಬಿಡು, ಏ ಯಾರು ನೀವು?
ಥೂ, ಮುಖ ನೋಡ್ತಾ ಇದ್ದೀರಾ? ಬಂದ್ರ ಇಟ್ಕೊಳ್ರ.
ಬಿಡ್ರು, ಯಾರು ನೀವೆಲ್ಲ? ಬಿಡ್ರು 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 ಬಿಡ್ರು
ಇಟ್ಕೊಳ್ರ, ಗಟ್ಟಿಯಾಗಿ ಇಟ್ಕೊಳ್ರ.
ಏ ಬಿಡ್ರು
ಏಯ್,
ಇಟ್ಕೊಳ ಇಟ್ಕೊಳ.
ಬಿಡ್ರು.
ಯಾರೋ ನೀವು?
ಏಯ್ ಬಿಡ್ರ ಅವಳ.
ಬಿಡ್ಲಿಲ್ಲ ಅಂದ್ರೆ ಬೀಳ್ತು ಒದೆಗಳು.
ನಮ್ಮ ಹುಡುಗಿನ ನಾವು ಕರ್ಕೊಂಡು ಹೋಗ್ತಾ ಇದೀವಿ.
ನೀವು ಯಾರೀ ಕೇಳೋಕೆ?
ರಾವಣ
ಕ್ಯಾಚ್ ಹಾಕಿರೋರು ನಾವು, ನಿಮ್ಗೆ ನೋವು.
ನಮ್ಮ ಏರಿಯಾಗೆ ಬಂದು ನಮ್ಗೆ ಅವನ?
ನೋಡಕ್ ಒಳ್ಳೆ ಗುಬ್ಬಚ್ಚಿ ತರ ಇದ್ದೀರಾ, ಏನ್ ಆಟ ಆಡ್ತಾ ಇದೀರಾ? ಬಿಡ್ರ ಅವಳ.
ಸರ್ ಸರ್ ಇವ್ರು ಯಾರು ಅಂತಾನೆ ನನಗೆ ಗೊತ್ತಿಲ್ಲ ಸರ್. ಪ್ಲೀಸ್ ಸರ್, ನನ್ನನ್ನು ಕಾಪಾಡಿ, ಹೆಲ್ಪ್ ಮಾಡಿ ಸರ್. ಸರ್ ಪ್ಲೀಸ್ ಸರ್, ಇವ್ರು ಯಾರು ಅಂತಾನೆ ನನಗೆ ಗೊತ್ತಿಲ್ಲ ಸರ್. ಪ್ಲೀಸ್ ಸರ್, ನನ್ನನ್ನು ಕಾಪಾಡಿ, ಹೆಲ್ಪ್ ಮಾಡಿ ಸರ್.
ಏ ಮೇಡಮ್, ಕಾಪಾಡ ಕಾಪಾಡ್ತೀವಿ ಮೇಡಮ್. ನಾವ್ ಇರೋದೇ ಕಾಪಾಡಕ್ಕೆ. ಲವರ್ಸ್ಗಳಿಗೆ ಯಾವ ತೊಂದರೆನೇ ಆಗ್ಬಾರ್ದು. ಬಿಡ್ಲಿಲ್ಲ ಅಂದ್ರೆ ನನ್ನ ಮಕ್ಳು ಓಡ್ರೋ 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 ಇಲ್ಲಿಂದ, ಓಡ್ರೋ ಓಡ್ರೋ ಇಲ್ಲಿಂದ ಓಡ್ರೋ.
ಮೇಡಮ್ ಬನ್ನಿ, ನಾವು ಡ್ರಾಪ್ ಮಾಡ್ತೀವಿ.
ಬನ್ನಿ ಬನ್ನಿ ಮೇಡಮ್, ಅಣ್ಣ ಕಡೆ ಕುತ್ಕೊಳ್ಳಿ, ನಾವು ಕಾಪಾಡ್ತೀವಿ.
Thank you, thank you so much.
ಈ ಹುಡುಗಿ ರೇಷ್ಮಾ ಅಲ್ವಾ?
ಹೌದು ಕಣೋ.
ಯಾರ ಜೊತೆ ಬೈಕ್ ಮೇಲೆ ಹೋಗ್ತಿದ್ದಾಳೆ? ಹಾಗಾದ್ರೆ ಇವಳಿಗೆ ಲವ್ ಅಫೇರ್ ಇದೆಯಾ?
ಸಮಾಧಾನ ಆದ್ಮೇಲೆ ಮಾತಾಡ್ತೀನಿ ಅಂತ ಹೇಳಿದ್ನಲ್ವಾ ಆ ಬ್ರಹ್ಮ.
ಏನ್ ಸಮಾಧಾನನೋ? ಯಾರ ಜೊತೆ ಹೋಗ್ತಿದ್ದಾಳಲ್ಲ ಅವಳು?
ಇನ್ನೆಲ್ಲಿದೆಯಪ್ಪ ಸಮಾಧಾನ?
ಮೊದ್ಲ ಬ್ರಹ್ಮನ್ ಕಾಲ್ ಮಾಡು, ಇವಾಗ ನಡಿ, ಅವ್ರನ್ನ ಫಾಲೋ ಮಾಡೋಣ.
ಬಾ.
ಹೇ, ಸೇವ್ ಮಾಡ್ತೀನಿ ಅಂತ ಕರ್ಕೊಂಬಂದು ನೀವೇ ನನ್ನ ಕಿಡ್ನಾಪ್ ಮಾಡಿದೀರಾ? ಯಾರೋ ನೀವು? ಏನ್ರೋ ಬೇಕು ನಿಮ್ಗೆ?
ನೀನೇ ಬೇಕು ಚಿನ್ನ. ನಿನ್ನನ್ನ ಕಿಡ್ನಾಪ್ ಮಾಡು ಅಂತ ಅಂದಿದ್ರು, ಆದ್ರೆ ನೀನ್ ನನ್ ದಿಲ್ನೇ ಕಿಡ್ನಾಪ್ ಮಾಡ್ಬಿಟ್ಟಿದ್ಯಾ.
ಹೇ, ದೂರ ಹೋಗೋ.
ಮಚ್ಚ, ಜಾಸ್ತಿ ಎಗರಾಡ್ತಾಳೆ, ಕುಯ್ದು ಬಿಡ್ಲಾ?
ಪ್ರೀತಿ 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 ಮಾಯೆ, ಕಟ್ ಮಾಡಕ್ ಹೋದ್ರೆ ನಾವೇ ಕಟ್ಟಾಗ್ಬಿಡ್ತೀವಿ. ನೋಡು, ಪ್ರೀತಿ ಮಾಡಿ ಹೆಂಗಾಗ್ಬಿಟ್ಟಿದ್ದೀನಿ ನಾನು.
ಏಯ್ ಚಿನ್ನ, ಡಾರ್ಲಿಂಗ್, ನೀನು ನನ್ನ ಮದ್ವೆ ಆಗ್ತೀಯಾ?
ಬಿಡ್ಲ, ನಾವು ಮದ್ವೆ ಆಗ್ಬೇಕು ಅಂತ ನೋಡಿರೋ ಹುಡುಗಿ ಕಣ ಅವಳು.
ಏಯ್, ಹಾಲು ಕುಡಿಯೋ ಮಕ್ಳು ತರ ಇದ್ದೀರಾ, ಮದ್ವೆ ಆಗ್ಬೇಕಾ ಮದ್ವೆ?
ಏಯ್, ಇಬ್ರಿಬ್ರು ಒಬ್ಬಳ ಮದುವೆ ಆಗ್ತೀರಾ?
ಹೌದು, ನಾವಿಬ್ರು ಮದ್ವೆ ಆಗ್ತೀವಿ. ಏನಿವಾಗ
ಮಜವಾಗಿರುತ್ತೆ, ಮಜವಾಗಿರುತ್ತೆ. ಇಬ್ರು ಹುಡುಗರು ಒಂದೇ ಹುಡುಗಿ, ಮಜವಾಗಿರುತ್ತೆ.
ಏಯ್, ಅವಳು ಗಂಡ ಕಂಡ್ರು ನಾನು. ಅವಳು ತಾಳಿ ಕಟ್ಟರು ನಿಜವಾದ ಗಂಡ ನಾನೇ ನಾನೇ.
ಭಾಷೆ ಇಟ್ನಲ್ಲ ಅಪ್ಪು.
ಇಷ್ಟು ದಿನ ನಮ್ಗೆ ಈ ವಿಷಯ ಹೇಳೇ ಇಲ್ಲ.
ಅದಕ್ಕೆ ನಾನು ಹೇಳಿದ್ದು ಅವಾಗ ಕ್ಯಾಚ್ ಹಾಕ್ಬಿಡೋಣ ಅಂತ.
ಇದ್ಯಾವ್ದಪ್ಪ ಹೊಸ ಎಂಟ್ರಿ? ನೀನು ಇವಳು ಗಂಡನ?
ಏಯ್, ನೀನ್ ಇವಳು ಗಂಡ ಅನ್ನಕ್ಕೆ ಏನಮ್ಮ ಇದೆ ಪ್ರೂಫು?
ಎತ್ತಲೇ ಗಿತ್ತ, ಅವಳೇ ನೀನ್ ತಿನ್ನಕ್ಕೆ ಎದೆ ಬಗ್ ತೋರ್ಸಲೇ ತೋರ್ಸ, ನನಂಗ್ ತೋರ್ಸಲೇ ತೋರ್ಸ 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 ನನ್ನಂಗ ತೋರ್ಸ.
ಲೋ, ಅವಳನ್ನೇ ಕೇಳ್ರು, ಅಗ್ನಿ ಸಾಕ್ಷಿ ತಾಳಿ ಕಟ್ಟಿನ್ ಕಂಡ್ರು, ಅವಳ ಗಂಡ ನಾನೇ ಕಂಡ್ರು, ನಾನೇ ನಾನೇ ನಾನೇ. ಏಯ್, ತಾಳಿ ಕಟ್ಟಿರ್ಬೋದು,
ಆದ್ರೆ ಡಿವೋರ್ಸ್ ಕೊಟ್ಟಾಯ್ತಲ್ಲ.
ಆದ್ರೆ ನನ್ ಡೈವರ್ಸ್ ನಾನು ಒಪ್ಪಿಲ್ವಲ್ಲ.
ತೆರಿಗೆ, ಇದೊಳ್ಳೆ ಸೆಂಟಿಮೆಂಟ್ ಫ್ಯಾಮಿಲಿ ಸ್ಟೋರಿ ಆಗೋಯ್ತು.
ಮಜವಾಗಿರುತ್ತೆ ಮಜವಾಗಿರುತ್ತೆ, ಮೂರ್ ಜನ ಹುಡುಗರು ಒಂದೇ ಹುಡುಗಿ, ಮಜವಾಗಿರುತ್ತೆ ಮಜವಾಗಿರುತ್ತೆ ಮಜವಾಗಿರುತ್ತೆ. ಓಹೋ,
ಉಂಡ ಮೋಸ್ಟು ಕಳ್ಸಿರೋ ಲೊಕೇಶನ್ಗೆ ಕರೆಕ್ಟಾಗಿ ಬಂದಿದ್ದೀನಲ್ಲಪ್ಪ. ಈ ಚಾಕ್ಲೇಟ್ ಬಾಯ್ಸ್ ಎಲ್ಲಿದ್ದಾರೆ?
ನಾವಿಲ್ಲಿದ್ದೀವಿ ಬ್ರಹ್ಮ.
ಓ, ಇಲ್ಲಿದ್ದೀರಾ?
ರೀ ಬ್ರೋಕರ್ ಬ್ರಹ್ಮ, ನೀವೇನ್ರಿ ಇಲ್ಲಿ?
ಓಹೋ, ಇತಿಹಾಸ ಕಾರ್ತಿಕ. ನಿಮ್ಮ ತಂಗಿಗೆ ಸ್ವಾಮಿನಾರಾಯಣ ಅನಿಸ್ತಿದ್ಯಾ ಏನು? ಎಲ್ಲರೂ ಇಲ್ಲೇ ಸೇರ್ಬಿಟ್ಟಿದ್ದೀರಾ?
ಸದ್ದು, ಸೈಲೆನ್ಸ್. ಈ ಲಂಕಾಸುರ ರಾವಣನ ಸಾಮ್ರಾಜ್ಯಕ್ಕೆ ಬಂದ್ಮೇಲೆ ಯಾರು ಮಾತಾಡಬಾರ್ದು.
ಏನಪ್ಪ ರಾವಣ, ನನ್ನ ತಂಗಿನ ಕಿಡ್ನಾಪ್ ಮಾಡಿ ಎದುರಿಸು ಅಂದ್ರೆ ಕಟ್ಟೆ ಹಾಕ್ಬಿಟ್ಟಿದ್ಯಲ್ಲಪ್ಪ.
ಹೇಯ್, ಯಾವನಾದ್ರೂ ಹತ್ರ ಬಂದ್ರೆ ಇವಳನ್ನ ಮುಗಿಸ್ಬಿಡ್ತೀನಿ, ಹೆದರ್ಕೋಬೇಡ. ಹೇಯ್ ಥು, ನೀನು ಒಬ್ಬ ಗಂಡನ? ಮದ್ವೆ ಆದ್ಮೇಲೆ ಗಂಡ ಹೆಂಡ್ತಿ ನಂಬೇಕು, ಹೆಂಡ್ತಿ ಗಂಡು ನಂಬೇಕು. ನಿಂತರ ಅನುಮಾನದ ಪಿಶಾಚಿಗಳ ಜೊತೆ ಹೆಂಗೋ ಬದುಕಕ್ಕಾಗುತ್ತೆ? ಹೋಗ ಹಿಂದೆ. ಏಯ್ ಥು, ನೀವು ಅಣ್ಣಂದಿರೇನ್ರಲ್ಲೇ? ತಂಗಿ ಹೆಸರಲ್ಲಿರೋ ಆಸ್ತಿ ನೋಡಿಬೇಕು ಅಂತ ನೀವೇ ಕಿಡ್ನಾಪ್ ಮಾಡಿಸ್ತೀರಾ? ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆ.
ಏಯ್, ನೀನ್ ಯಾರು?
ಇವಳನ್ನ ಮದ್ವೆ ಆಗ್ತಾರ ಗಂಡು ಅಲ್ವಾ ರೇಷ್ಮಾ?
ಎಸ್.
ಇವನ್ಯಾರು ಗುರು? ಇಷ್ಟೆಲ್ಲ ಜನ ಇದ್ರು ಒಂದೇ ಒಂದ್ ಚಿಕ್ಕ ಚಾಕು ತೋರಿಸ್ಬಿಟ್ಟು
ಕರ್ಕೊಂಡು ಹೋಗೇ ಬಿಟ್ಟ.
ಅದಕ್ಕೆ ನಾನು ಹೇಳಿದ್ದು ನಾವೇ ಕ್ಯಾಚ್ ಹಾಕೋಣ ಅಂತ.